ಬೇಕಾದ್ರೆ ಬೇಗ ಬೇಗ ಮಾತಾಡ್ಬಿಡ್ತೇನೆ. ಇನ್ನು ಮೂವಿ ಪ್ರಮೋಷನ್, ಮದುವೆ ಪ್ರಮೋಷನ್ ಗೊತ್ತಾಗಿಲ್ಲ ನನಗೆ. Thank you. ನನಗೆ ತುಂಬಾನೇ ಒಂದು ಆಸೆ ಇತ್ತು. ಅಂದ್ರೆ ತುಂಬಾ ಜನ ಡೈರೆಕ್ಟರ್ಸ್ ನನ್ನ ಹತ್ರ ಹೇಳ್ತಿದ್ರು, ಆ, ನಿನ್ನನ್ನ ರವಿಶಂಕರ್ ಅವರ ಮಗನಾಗಿ ತೆರೆಯಲ್ಲಿ ನೋಡ್ಬೇಕಂತ ತುಂಬಾ ಜನ ಹೇಳ್ತಿದ್ರು. ಸೊ ಒಂದು ಆ ಒಂದು ಕನಸು, ಆ ಒಂದು ಆಸೆ ನಮ್ಮ Ronny ಮೂವಿ ಮುಖಾಂತರ ನಡೀತಿದೆ. ಆ, ತುಂಬಾನೇ ಕಷ್ಟಪಟ್ವಿ ನಾವು, ಯಾಕಂದ್ರೆ ಡೇಟ್ ಒಂದು ಸಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ಆ, ಗುರು ಸಾರು ಎರಡು ಮೂರು ತಿಂಗಳು ವೇಟ್ ಮಾಡಿ ನೀನೇ ಮಾಡಬೇಕು ಈ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ, ನಮ್ಮ ಹೀರೋ ರಾಘವ Ronny ಆಗೋಕೆ ನಾನು ನನ್ನ ಕ್ಯಾರೆಕ್ಟರ್ ಕೂಡ ಒಂದು ಪ್ರಮುಖ ಕಾರಣ ಆಗುತ್ತೆ. ಅದೇನು ಅಂತ ನಾವು ಮೂವಿಲಿ ನೋಡ್ಬೇಕು. ಕಿರಣ್ ಅವರೇ, ತುಂಬಾ ರೂಟಿಗೆ ಇಳಿ ಇಳಿದ್ಬಿಟ್ಟು ಯೋಚನೆ ಮಾಡ್ತೀರಾ ಆ, ಒಬ್ಬ ನಾಯಕನಾಗೋಕೆ. ನಿಮ್ಮ ಆಸೆ ತುಂಬಾ ದೊಡ್ಡದಿದೆ. ಯಾವಾಗಲೂ ನಾವು ಕೂತಾಗ ಮಾತಾಡ್ತಿದ್ವಿ, ಮುಂದೆ ಫ್ಯೂಚರ್ ಅಲ್ಲಿ ಏನೇನ್ ಮಾಡ್ಬೇಕು, ಆ, ನಮ್ಮ ಸ್ಟ್ಯಾಂಡ್ ಏನು, ನಾವು ಹೆಂಗ್ ಆ, ಹೋಗ್ಬೇಕು ಅನ್ನೋದನ್ನ. ಕಿರಣ್ ಅವರ ಒಂದು ಐಡಿಯಾಲಜಿ ಮತ್ತೆ ಅವರ ಒಂದು ಆಕ್ಟರ್ ಆಗೋಕೆ ಅವರ ಒಂದು ಪರಿಶ್ರಮ ತುಂಬಾ ದೊಡ್ಡದಿದೆ. ನಿಜವಾಗ್ಲೂ ಅಲ್ಲಿಗೆ ರೀಚ್ ಆಗಿ ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ. ಹಾಗೆ Ronny ಮೂವಿ ಒಳ್ಳೇದಾಗ್ಲಿ. ಹನ್ನೆರಡಕ್ಕೆ ರಿಲೀಸ್ ಆಗ್ತದೆ, ನೀವೆಲ್ಲರೂ ಬನ್ನಿ, ಒಟ್ಟು ಕೂಡು ಒಟ್ಟಿಗೆ ಕೂತು ಮೂವಿ ನೋಡೋಣ. Thank you.
ಗೌಳಿನ ಮೂವಿ ನೋಡಿದ್ವಿ, ಗೌಳಿನ ಪಾತ್ರ ಮಾಡಿದ್ದೀರಾ ಇದ್ರಲ್ಲಿ, ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಏನಿಲ್ಲ, ಕಾಳಿ ಮಗ ಗೌಳಿ ಅಷ್ಟೇ, ಮತ್ತೇನಿಲ್ಲ.
ಅಷ್ಟೇ.
ಅದು ತೆಗೆದ್ರಲ್ಲ ನನ್ನನ್ನು ಇವತ್ತು. ಮದುವೆಯಾಗಿ ಒಂದ್ ತಿಂಗಳಾಯ್ತು, ಇನ್ನೇನಿದೆ. Thank you, thank you, thank you.
Okay, thank you. ಇವಾಗ ನಮ್ಗೆಲ್ರಿಗೂ ಚಿರಪರಿಚಿತರಾಗಿರುವಂತಹ ಅನಿಲ್ ಯಾದವ್ ಅವ್ರನ್ನ ಸ್ಟೇಜ್ ಮೇಲೆ.